ಇದ್ದೀವಿ.
ಮುಖ್ಯಮಂತ್ರಿಗಳು ಈ ಹಿಂದೆ ತಾವುಗಳು ಕೂಡ ಗಮನಿಸಿದಿರಿ, ಈ ಸಮುದಾಯದ ಶಕ್ತಿ ಏನಿದೆ ತಮಗೂ ಕೂಡ ಗೊತ್ತಿದೆ. ಬಂಜಾರ, ಭೋವಿ, ಕೊರಚ, ಕೊರಮ ಸಮುದಾಯಗಳು ಕೈ ಕೊಟ್ಕೊಂಡು ಕುಂತಿಲ್ಲ. ಮೊನ್ನೆ 10ನೇ ತಾರೀಕು ತಾವುಗಳು ಏನು ನಿದ್ದೆಯಲ್ಲಿದ್ರಿ, ತಮ್ಮನ್ನು ಎಬ್ಸೋಕಂಥ ಕೆಲಸವನ್ನು ಈ ಸಮುದಾಯಗಳು ಮಾಡಿದೆ. ತಾವುಗಳು ಕೂಡ ಇದನ್ನು ಗಮನಿಸಬೇಕು. ರಾಜ್ಯದ ಮುಖ್ಯಮಂತ್ರಿಗಳು ಕೇವಲ ಒಂದು ಸಮುದಾಯದ ಮುಖ್ಯಮಂತ್ರಿ ಅಲ್ಲ. ತಾವುಗಳು ಇದನ್ನೇನೋ ಮರ್ತಿದ್ರೆ ದಯವಿಟ್ಟು ನಾವು ಕೂಡ ಅದನ್ನು ನೆನೆಸ್ತೀವಿ, ಅವಾಗವಾಗ ನೆನೆಸ್ತಾ ಇರ್ತೀವಿ. ಈ ರಾಜ್ಯದ ಮುಖ್ಯಮಂತ್ರಿ ಜವಾಬ್ದಾರಿ ಏನಿದೆ ಅದನ್ನು ನೀವು ನಿಭಾಯಿಸಬೇಕು. ಕೇವಲ ವೋಟ್ ಓಲೈಕೆಗಾಗಿ, ಕೇವಲ ರಾಜಕಾರಣಕ್ಕಾಗಿ ಇನ್ನು 1 ವರ್ಷ 2 ವರ್ಷದಲ್ಲಿ ತಾವುಗಳು ನಿವೃತ್ತಿ ಹೊಂದುತ್ತೀರಿ, ನಿವೃತ್ತನ ಹೊಂದಿ ತಾವು ಮನೆಯಲ್ಲಿ ಮಲಗಿಬಿಡ್ತೀರಿ. ಆದರೆ ಸಮುದಾಯಗಳ ನಡುವೆ ಏನು ಜಗಳವನ್ನು ಹಾಕಿ ಹೋಗ್ತಾ ಇದ್ದೀರಿ, ಇದನ್ನು ಕೊಲಂಬೋ ಸಮುದಾಯ ಸಹಿಸಲ್ಲ. ನಮ್ಮ ಮಕ್ಕಳ ಭವಿಷ್ಯ ಏನಿದೆ ತಮಗೂ ಕೂಡ ಗೊತ್ತಿದೆ. ಬನ್ನಿ, ನಮ್ಮ ತಾಂಡಗಳಿಗೆ ಒಂದು ಸಾರಿ ಆದರೂ ತಾವುಗಳು ಭೇಟಿ ಕೊಟ್ಟಿದ್ದೀರಾ? ಬರ್ತೀರಾ? ತಾವುಗಳು ಸೀಟಲ್ಲಿದ್ದರೆ ಸುರಗೊಂಡನ ಕೊಪ್ಪಕ್ಕೆ ಬರ್ತೀರಿ, ನಮ್ಮ ಸೇವಾಲಾಲ್ ಜಯಂತಿಯನ್ನು ಉದ್ಘಾಟನೆ ಮಾಡ್ತೀರಿ, ಒಂದೆರಡು ಮಾತನ್ನು ಹೇಳಿ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸ್ಕೊಂಡು ಹೋಗ್ಬಿಡ್ತೀರಿ. ಆದರೆ ತಾಂಡಗಳು ಯಾವತ್ತಾದರೂ ಭೇಟಿ ಕೊಟ್ಟಿದ್ದೀರಾ ಸ್ವಾಮಿ? ಹಾಡಿ ಹಟ್ಟಿಗಳು ನಿಮಗೆ ಗೊತ್ತಾ? ನಮ್ಮ ಸಮುದಾಯದ ಜನಗಳು ಹೊಟ್ಟೆಪಾಡಿಗಾಗಿ ಎಲ್ಲೆಲ್ಲಿ ದುಡಿಯೋಕೆ ಹೋಗ್ತಾರೆ ಅದು ಗೊತ್ತಾ? ಮಹಾ ಮುಖ್ಯಮಂತ್ರಿಗಳೇ, ತಮಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. 10ನೇ ತಾರೀಕಿಂದ ತಮಗೇನು ಒಂದು ವಾರದ ಗಡುವನ್ನು ಕೊಟ್ಟಿದ್ದೇವೆ. ತಾವು ಅದನ್ನು ಗಂಭೀರವಾಗಿ ಪರಿಗಣಿಸಿ ಪರಿಶೀಲನೆ ಮಾಡಿ ಈ ಸಮುದಾಯಕ್ಕೆ ಏನು ನ್ಯಾಯವನ್ನು ಕೊಡಬೇಕು ಅದನ್ನು ಕೊಡೋದಾದರೆ ಕೊಡಿ, ಇಲ್ಲ ಅಂದರೆ ಮನೆ ಬಾಗಿಲನ್ನು ಬೀಗ ಹಾಕಿ ಮತ್ತೆ ಬೆಂಗಳೂರು ಚಲೋವನ್ನು ನಾವು ಮಾಡ್ತೀವಿ. ನಾವು ಈ ಸರಿ ವಿಧಾನಸೌಧ ಮುತ್ತಿಗೆ ಹಾಕೇ ಹಾಕ್ತೀವಿ ಅಂತೇಳಿ ತಮಗೆ ಈ ಮೂಲಕ ಆಗ್ರಹಪಡಿಸ್ತಾ ಇದ್ದೇನೆ. ಶಿವಕುಮಾರ್, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘಟನೆ. ಜೈ ಜೈ ಸೇವಾಲಾಲ್.
ಬಳ್ಳಾರಿಯಲ್ಲಿ ಈ ದಿನ ಇಷ್ಟು ಜನಸಂಖ್ಯೆ ಸೇರಿ ನಾವು ಹೋರಾಟ ಮಾಡೋಕ್ಕೆ ಕಾರಣ ಒಳ ಮೀಸಲಾತಿ ಅನ್ನೋದು ಒಂದು ಕೂಗನ್ನ ನಾವು ವಿರೋಧವಾಗಿ ನಿಂತ್ಕೊಂಡಿದ್ದೀವಿ. ಯಾಕಂದರೆ ಒಳ ಮೀಸಲಾತಿನ ಅವೈಜ್ಞಾನಿಕವಾಗಿ ಜಾರಿಗೆ ತರೋಕ್ಕೆ ಕರ್ನಾಟಕ ಸರ್ಕಾರ ಹೊರಟಿದೆ. ಇದಕ್ಕೆ ನಾವು ಒಪ್ಪಲ್ಲ. ಯಾಕಂತಂದರೆ ನಾವು ಇಷ್ಟು ಜನಾಂಗ ಇಷ್ಟು ಬಲಿಷ್ಠವಾಗಿ ಇದ್ದು ನಾವೆಲ್ಲ ಓಟ್ ಹಾಕಿದ್ದಕ್ಕೇ ಕಾಂಗ್ರೆಸ್ ಸರ್ಕಾರ ಇಷ್ಟು ಬಲಿಷ್ಠವಾಗಿ ನಿಂತ್ಕೊಂಡಿರೋದು. ಅವರು ನಿರ್ಧಾರ ತಗೊಳ್ಳಂಗಾಗಿದ್ದರೆ ಸದಾಶಿವ ವರದಿ ಹಾಕಬೇಕಿತ್ತು ಇಷ್ಟು ಲಕ್ಷಗಟ್ಟಲೆ ಖರ್ಚು ಮಾಡಿ, ಮತ್ತು ನಾಗಮೋಹನ್ ದಾಸ್ ವರದಿ ಬೇಕಾಗಿರಲಿಲ್ಲ. ಹಾಗಾಗಿ ಈ ಒಳ ಮೀಸಲಾತಿ ತಕ್ಷಣವೇ ಜಾರಿಗೆ ತರಬಾರ್ದು ಅಂತ ನಮ್ಮ ಒತ್ತಾಯ ಇದೆ. ಇದನ್ನು ಜಾರಿಗೆ ತರಬೇಕು ಅಂತಂದರೆ 7% ಮಾಡಲಿ, ನಮ್ಮ ಕೊಲಂಬ ಸಮುದಾಯನ ಉಳಿಸ್ಕೊಳ್ಳಿ ಅಂತ ಈ ಮೀಡಿಯಾ ಮೂಲಕ ಕೇಳ್ಕೊಳ್ತಿದ್ದೀನಿ.
ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.